ತಗೊಳಪ್ಪ, ದೇವ್ರು ಒಳ್ಳೇದು ಮಾಡಿ.
ಹೆಸರು ಹೇಳಪ್ಪ.
ಆಯ್ತು, ಒಳ್ಳೇದಾಗಲಿ.
ಕೃಷಿ.
ಆಯ್ತು,
ತಲ್ಬೇಡ, ನಿನ್ನ ಆರಾಮ ಇರೋ. ನಿಂದೇನು ಕೆಲಸ ಇದೆ? ಆರಾಮ ಇರೋ.
ರಮೇಶ್ ಸಿದ್ದಾಪುರ.
ಅಯ್ಯೋ, ಅದಾ ಗೊತ್ತಾದ.
ಕೊಡ್ತೀನಿ ನಾನು.
ಬಾಪ, ಮುಂದೆ ಬಾ. ತಗೊಳಮ್ಮ.
ಸೃಷ್ಟಿ ಅಂತ.
ಅವ್ರು ಹೇಳ್ತಾರೆ.
ತಗೊಳಮ್ಮ.
ಮಹೇಂದ್ರ ಮಹೇಂದ್ರ.
ಅದೇ ಪಾರ್ಟಿಯಲ್ಲಿ ಪಾಪ ನಿಮ್ಮ ಮಗಳು.
ಫೋಟೋ ತೋರಿಸ್ತೀನಿ ಸರ್.
ಸ್ವಲ್ಪ ಹಿಂದೆ ನಿಂತ್ಕೊಮ್ಮ, ಹಿಂದೆ ನಿಂತ್ಕೊ.
ವ್ಯವಸ್ಥೆ ಅದಕ್ಕೆ ಬೇರೆ ಪ್ಲಾನ್ ಮಾಡಿ ಮಾಡೋಣ.
ಬಾಪಮ್ಮ.
ನಾಳೆ ಇವಾಗಂತೂ ಕೊಡಲ್ಲ, ಬೆಳಿಗ್ಗೆ ನಾನು ಕೊಡಲ್ಲ.
ಅಯ್ಯೋ ಅಣ್ಣ.
ಬೆಳಿಗ್ಗೆ ನಾನು ಕೊಡಲ್ಲ.
ತಗೊಳಮ್ಮ.
ಕ್ಯಾನ್ಸರ್.
ಭೀಮಣ್ಣ ಬರಕ ಫೋನ್ ಮಾಡಿದ್ರು.
ಬರೋ.
ಏ, ಸ್ವಲ್ಪ ಇರಿ.
ಈ ಕಡೆ ಬಾಮ್ಮ, ಈ ಕಡೆ ಬಾಮ್ಮ, ಬಾಮ್ಮ. ಗೊತ್ತು ಪಾಪ, ಎರಡು ಮೂರು ಹೋದ್ ಸತಿನೂ ಬಂದಿದ್ರು. ನಾನು ಇನ್ನೊಂದ್ಸತಿ CM relief fund ಅಲ್ಲಿ ನೋಡ್ತೀನಿ ನಾನು. ಅಲ್ಲೇ ನೀವು ನಿಮ್ಮ ಮೊಮ್ಮಗನ?
ಇವರು ಆಶಾ ವರ್ಕರು.
ಸರ್, 10 ವರ್ಷದಿಂದ ಕೆಲಸ ಮಾಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೆರಿಗೆ ಕರ್ಕೊಂಡು ಹೋಗಿ ಸರ್. ನನಗೆ 10 ವರ್ಷದಿಂದ ಒಂದು ಪಾಪ ಆಗಲಿ ತಾಯಿ ಆಗಲಿ ಏನು ಮಾಡಲಿ ಸರ್. ನನ್ನ ಮಗಳದ ಹಿಂಗೆ ಆಗ್ಬಿಡ್ತು ಸರ್. 3 ದಿನ ಪಾಪ ಸರ್ ನನ್ನ ಮಗಳು.
ಗಂಡ್ಮಗು ಹೆಣ್ಮಗು?
ಹೆಣ್ಣು ಮಗಳು ಸರ್.
ಹೆಣ್ಮಗು. ಹೆಣ್ಮಗು ಅಂದ್ರೆ ನನ್ನ ಮಾತು ಕೇಳಮ್ಮ, ಅವಳ ಮದ್ವೆಗೆ ಆಗ್ಬಿಡ್ತದೆ. ನೀವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ರೆ ಒಂದು 30 ಲಕ್ಷವರೆಗೂ ಆಗ್ತದೆ. 20 ವರ್ಷಕ್ಕೆ ಒಂದು 30 ಲಕ್ಷ ಆಗಿರ್ತದಪ್ಪ.
BCom ಓದಿಸಿ ಸರ್, ಮಗಳಿಗೆ ಒಂದು ವರ್ಷ ಆಗ್ಲಿ ಸರ್, ಮದುವೆ ಆಯ್ತು ಸತ್ತು ಬಿಟ್ಲು ಸರ್. ನಾನು ಆಶಾ ಕೆಲಸ ಮಾಡಿ ಓದಿಸಿ ಸರ್ ನನ್ನ ಮಗಳನ್ನ.
ಮಗನ ಪಾಪ ಅಣ್ಣನ ಸರ್ವೆ ಇದರಲ್ಲಿ.
ತಗೊಳಮ್ಮ, ತಗೊಳಮ್ಮ.
ಏ, ಯಾರು ಕಲ್ತ್ಕೊಂಡು ಹೋಗ್ತಾರಪ್ಪ?
ಇಲ್ಲ ಇಲ್ಲ, ಇದಾರೆ ಅಣ್ಣ, ಇಲ್ಲಿ ಬಿಡ್ತಾ ಇಲ್ಲ, ಎಲ್ಲ ಇದಾರೆ, ಎಲ್ಲ ಇದಾರೆ.
ಕೆಳಗೆ ಇದಾರೆ, ಕರ್ಕೊಂಡು ಜವಾಬ್ದಾರಿ ಮಾಡಿ ನಾಳೆಲ್ಲ.
ಬೇಜಾರ್ ಮಾಡ್ಕೊಂಬೇಡಿ ಆಯ್ತಾ?
ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಆಯ್ತು ಪಾಪ, ಆಯ್ತು ಪಾಪ. ಓಯ್, ಆಯ್ತಮ್ಮ. ಹಾಂ ಹಾಂ, ಪಾಪ ಪಾಪ ಪಾಪ. ಏನು ಎಷ್ಟು ತಿಂಗಳು ನಿಮಗೆ? 9 ತಿಂಗಳಾ?
5 ತಿಂಗಳು ಸರ್.
ಹ್ಞೂ, ಓಕೆ. ನೋಡಿ ಎಷ್ಟು ಮುದ್ದಾಗಿದ್ದಾರಲ್ಲ ಪಾಪ. ಓಕೆ ಮೇಡಮ್, ಓಕೆ, ಆಯ್ತಮ್ಮ.
ಮಣೆ ಮಣೆ ಸರ್.
ಹಾಂ, ತಗೊಮ್ಮ, ಇದು ಕುರ್ಚಿ ಇದು ಹಾಕ್ತಂದ್ರೆ.
ತಗೋ ತಗೋ, ಇಲ್ಲ ಇಲ್ಲ, ಎತ್ಕೊ.
ಹಾಂ, ಆಯ್ತಮ್ಮ, ಆಯ್ತಮ್ಮ.
ಇದ್ರಲ್ಲಿ ಇಟ್ಕೋ.
ಇದು ನಿಮ್ಮ ಮಗಳ ಏನು?
ಮಗಳು
ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಮಗಳು.
ಹೆಣ್ಮಗುನ ಇದು? ನೋಡಿಲ್ಲ, ಗಂಡು ಮಗು.
ಗಂಡು ಮಗು ರೀ.
ನೋಡಮ್ಮ, ಈಗ ಒಂದು ಕೆಲಸ ಮಾಡಿ.
ನಾನು ಏನು ಮಾಡೋದು?
ಅವಳು ಹೇಳಮ್ಮ.
ಏ ಕಲ್ಲೇಶ್, ಏ ಕರಿಯಲ್ಲ,
10 ನಿಮಿಷ ಅಕ್ಕಿ ಬಿಡ್ತೀನಿ ರೀ.
ಹಾಂ, ಫಿಕ್ಸ್ಡ್ ಡಿಪಾಸಿಟ್
ನಾನು ಏನಾಯ್ತು
ಕರಿಯೋ
ಇಲ್ಲಾಂದರೆ ಅವ್ನು ದೊಡ್ಡವನಾದ್ರೆ ಏನಾಗ್ತದೆ?
ಮಲ್ಲೇಶ್, ಕಲ್ಲೇಶ್
ಆಗ 20 ವರ್ಷಕ್ಕೆ 18 ವರ್ಷಕ್ಕೆ ಏನಾಗ್ತದೆ, ಅವನಿಗೆ ಕನಿಷ್ಠ ಇಲ್ಲ ಅಂದರು ಒಂದು 30-35 ಲಕ್ಷ ಆಗ್ತದೆ. ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದು ಏನೋ ಬಿಸ್ನೆಸ್ ಮಾಡ್ಕೊಬೋದು ಅವನು. ಹಾಂ, ಮಾಡ್ಬಿಡಮ್ಮ, ತಗೊಳ್ಳೋ, ಕೊಡೋಣ.
ಬಾಲನ್ ಕೊಟ್ಟ ಕಲ್ಲೇಶ್
ಅಲ್ಲ, ಬಿಡ್ತಾ ಇಲ್ಲ ಸರ್.
ಆಯ್ತಮ್ಮ, ಆಯ್ತಮ್ಮ, ದೇವ್ರ ಒಳ್ಳೇದು ಮಾಡು. ಅಮ್ಮ ಅಮ್ಮ, ಬೇಡ, ಹಂಗೆ ಮಾಡೋದು ಬೇಡ, ಹಂಗೆ ಮಾಡೋದು ಬೇಡಮ್ಮ, ಹಂಗೆ ಮಾಡೋದು ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಬಾಮ ಇಬ್ರು ಬರ್ರಿ.
हाँ, कौन माँ ये बच्ची?
ಮೇರಾ ನವಾಸ ಸರ್.
तुम्हारी बच्ची कहाँ है?
इसका बेटा
ए मर गई, इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತಾ?
हाँ
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ, ನಾನು 50,000 ಕೊಟ್ಟಿದ್ದೆ ಆಯ್ತಾ? ಒಂದೇ ವಾರದಲ್ಲಿ ನೀನು ಡ್ರಾ ಮಾಡಿದೆ, ಏನ್ ಮಾಡಿ
देखो, उसकी जिंदगी अच्छा होना, अम्मा चलेगी तो कमाता, शादी होता, क्या क्या होता है मालूम है। भरत बच्चे बच्चे भाई को बच्चे के नाम पर फिक्स्ड डिपॉजिट में 3 लाख डालो, 2 लाख बच्चे के दिन डालो, उन्होंने बड़े होकर उनकी जिंदगी होती, जिंदगी होती। हाँ जाओ
ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, हेलो जाओ, उठा जाओ, नीचे जाओ, जाओ माँ, छोड़ो जाओ।
अल्लाह हमारे फिर शहीद हो गए अल्लाह सर।
अच्छा माँ, ओके,
ಆಯ್ತಾ?
अल्लाह जाकर सर।
ಆಯ್ತು, अच्छा माँ, ಓಕೆ.
ಆಯ್ತಾ? ಹಾ, ವೇಸ್ಟ್ ಮಾಡೋದು.
ಮಾಮ ಮಾಮ, ನೀವು ಇವ್ರು ಯಾರು?
ಅದೇ ಅಲ್ಲೇ ಅವತ್ತೇ ಅವತ್ತು ಬಳ್ಳಾರಿಲಿ ತೀರೋಗಿದ್ರು.
ಅವರು ತೀರೋಗ್ಬಿಟ್ಟಿದ್ರು. ಹಾಂ, ಈ ನಿಮ್ಮ ಗಂಡು ಮಗು ಹೆಣ್ಮಗು ನೀವೇನಾಗ್ಬೇಕಮ್ಮ?
ಈಗ ದೊಡ್ಡಮ್ಮ ದೊಡ್ಡಮ್ಮ ಮಗಳು ತಾಯಿ ಬಂದ, ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ ಮತ್ತೆ ಈಗ ದುಡ್ಡು ತಗೊಂಡು ಏನು ಮಾಡ್ತೀರಮ್ಮ? ನಿಮ್ಮ ಗಂಡು ಮಗುನ ಹೆಣ್ಮಗು?
ದೊಡ್ಡ ಸಂಸಾರ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಮನೇಲಿ, ಚಿಕ್ಕ ಮನೆ.
ಹಾಂ, ಇಲ್ಲ, ನಾನೇನು ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗ್ಲಿ ಅಂತ. ನನ್ನ ಒಂದೇ ಮಗುನಾ?
ಹ್ಞೂ, ಒಂದೇ.
ಒಂದು ಸ್ವಲ್ಪ ನಾನು ಏನು ಹೇಳೋದು, ಬೇಕಾದ್ರೆ ಒಂದು 4 ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟಲ್ಲಿ ಇಟ್ಬಿಟ್ರೆ ಅವ್ನು ಮೈನರ್ ಆಗೋವರೆಗೂ ಅವ್ನು ಕನಿಷ್ಠ ಒಂದು 20-25 ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡೋದು ಚೆನ್ನಾಗಿರ್ತದೆ.
ಅಣ್ಣ ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ ತಗೊಂಡೋಗಿ ಡೆಪಾಸಿಟ್ ಮಾಡ್ತೀನಿ
ಬ್ಯಾಂಕಿಗೆ ಡೆಪಾಸಿಟ್ ಮಾಡಿಬಿಡ್ತೀವಿ ಎಲ್ಲರಿಗೆ.
ಮಾಡಿ 1 ಲಕ್ಷ ಬೇಕಾದ್ರೆ ಅವ್ರು ಕೊಡಿ, ಅವ್ನ ಖರ್ಚು ಗುರ್ಚಿಗೆ ಇದ್ದ ಬೇಕಾದ್ರೆ ಮಾಡ್ಕೊಳ್ಳಿ. 4 ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡಿಬಿಡಿ.
ಬ್ಯಾಡ್ಬಿಡ್ಲ, ಡೆಪಾಸಿಟ್ ಇಟ್ಬಿಡ್ಲ, 5 ಲಕ್ಷನೇ ಇಟ್ಬಿಡ್ಲ ಅಂತ ಅವ್ರಿಗೆ.
ಇಲ್ಲ, 4 ಲಕ್ಷ ಮಾಡಿ, ಪಾಪ ಅವರು ಇರ್ತಾರೆ, ನೋಡ್ಕೊತಾರೆ. ತಗೊಳಮ್ಮ ಇದು. ಹಾಂ, ತಗೊಳ್ಳಿ ಬಾ ಡಾಕ್ಟ್ರೆ. ಹಾಂ, ಬ್ಯಾಂಕಲ್ಲಿ ಹಾಕ್ಬಿಟ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್ ಮನೆಗೆ ಬಂದು ನೋಡಿ ಆದ್ಮೇಲೆ
ನೋಡು. ಅವರು ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು 1 ರೂಪಾಯಿ ವ್ಯತ್ಯಾಸ ಆದ್ರೆ ಹಾ ಒಳ್ಳೇದಾಗ್ತದೆ ಆಯ್ತಾ?
ಮಗು ಒಳ್ಳೇದಾಗ್ಲಮ್ಮ. ಹಾಂ, ಆಯ್ತು, ಹೋಗಿ ಜೋಪಾನ.
ನಿಂತ್ಕೊಳ್ಳಿ ಇಲ್ಲಿ ಇಲ್ಲಿ.
ಎಲ್ಲಿ ಏ
ಬೇಡ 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 ಬೇಡ.
ಸರ್ ಎಲ್ಲಿಂದ?
ಏ ದುಡ್ಡು ಜೋಪಾನ ರೀ.
ಆಮೇಲೆ ಅಲ್ಲಿ ಸೈಡ್ಗೆ. ಹಾ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.